Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದೇನಿದು ರಾಗಿ ಹಿಟ್ಟು ಇಟ್ಕೊಂಡು ಕುತ್ಕೊಬಿಟ್ಟಾರೆ ಅನ್ಕೊಂಡಿದ್ದೀರಾ? ಇದು ರಾಗಿ ಹಿಟ್ಟು ಬಂದ್ಬಿಟ್ಟು ನೀವು ರಾಗಿ ಉಪ್ಪಿಟ್ಟು, ರಾಗಿ ರೊಟ್ಟಿ, ರಾಗಿ ದೋಸೆ ಎಲ್ಲ ಮಾಡ್ತಾ ಇರ್ತೀರಾ. ಇವಾಗ ರಾಗಿ ಹಿಟ್ಟಲ್ಲಿ ರಾಗಿ ಚಪಾತಿ ಮಾಡೋಣ ಬನ್ನಿ. ರಾಗಿ ಹಿಟ್ಟು ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೇನು ಇಲ್ಲ, ರಾಗಿ ಹಿಟ್ಟು ಮತ್ತೆ ನೀರು, ಒಂಚೂರು ನೀರು ಕಾದ್ಮೇಲೆ ಒಂಚೂರು ಉಪ್ಪು, ಒಂಚೂರು ತುಪ್ಪ ಹಾಕೊಂಡ್ರೆ ಸಾಕು. ತುಪ್ಪ ಹಾಕಿದ್ರೆ ಹಾಕ್ಬೋದು, ಇಲ್ಲ ಎಣ್ಣೆ ಹಾಕೋಬೋದು. ಹಾಕಿದ್ರೆ ಸಾಕು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನೀರು ಹಾಕಿದ್ದೀನಿ. ನೀರು ಬಂದ್ಬಿಟ್ಟು ನಾವೇನ್ ಕಪ್ಪಲ್ಲಿ ಹಾಕೊಂಡಿರ್ತೀವಲ್ಲ 2 ಲೋಟ ಹಾಕೋಬೇಕು. ಅಳತೆ ತಗೊಂಡಿರ್ತೀವಲ್ಲ ರಾಗಿ ಹಿಟ್ಟನ್ನ ಅದ್ರಲ್ಲಿ. ಇಲ್ಲ ಅಂದ್ರೆ ಏನ್ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಆದ್ರೆ ಹಿಟ್ಟು ಜಾಸ್ತಿ ಹಾಕೊಳ್ಳಿ, ಇಲ್ಲ ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ. ಅದೇನಿಲ್ಲ, ಏನ್ ತೊಂದ್ರೆ ಇಲ್ಲ. ಇವಾಗ ಜಾಸ್ತಿ ಆಗೋಯ್ತಪ್ಪ ನೀರು, ಕಮ್ಮಿ ಆಗೋಯ್ತು ಅಂತ ಏನ್ ತಲೆ ಕೆಡಿಸ್ಕೊಬಿಡಿ. ಜಾಸ್ತಿ ಆದ್ರೆ ಆ ತರ ಮಾಡ್ಕೊಳ್ಳಿ, ಕಮ್ಮಿ ಆದ್ರೆ ಏನಿಲ್ಲ. ಇವಾಗ ಇದು ನೀರ್ ಚೆನ್ನಾಗಿ ಕಾಯ್ಬೇಕು. ಕಾದ್ಮೇಲೆ ನಾನು ಹೇಳ್ದಂಗೆ ಉಪ್ಪು, ಒಂದ್ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಎರಡರಲ್ಲಿ ಒಂದ್ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ಹಿಟ್ಟನ್ನ ಕಲ್ಸ್ಕೋಬೇಕು. ಅಂದ್ರೆ ಅಷ್ಟು ಗಟ್ಟಿ ಆಗೋಲ್ಲ, ಅಷ್ಟು ತೆಳ್ಳಗೋಲ್ಲ. ನಾವು ಚಪಾತಿ ಹೇಗ್ ಕಲಸ್ತೀವಿ ಆ ತರ ಮಾಡ್ಕೋಬೇಕು. ಕಲಸ್ಬಿಟ್ಟು ಒಂದ್ 5 ನಿಮಿಷ ಬಿಟ್ಬಿಡ್ಬೇಕು. ಅದು ಆರದ್ಮೇಲೆ ಕೈಯಲ್ಲಿ ಚೆನ್ನಾಗಿ ಇಟ್ಕೊಂಡು ನಾವು ಚಪಾತಿ ಸುಡ್ಬೇಕು. ಸಿಂಪಲ್ ಆಗಿ ಮಾಡ್ಕೋಬೋದು. ರಾಗಿ ರೊಟ್ಟಿ ಇದೆಲ್ಲ ಮಾಡ್ತಾನೆ ಇರ್ತೀವಿ ಒಂಥರ. ಇದು ಡಿಫ್ರೆಂಟ್ ಆಗಿ ರಾಗಿ ಚಪಾತಿ ಮಾಡೋದು ನೋಡೋಣ ಬನ್ನಿ. ಮತ್ತೆ ನೀರ್ ಕಾಯ್ತಾ ಇದೆ, ಉಪ್ಪು ಹಾಕೋತೀನಿ ಸ್ವಲ್ಪ. ನೋಡಿ ಹಾಕೊಳ್ಳಿ ಉಪ್ಪು, ಸುಮ್ಮನೆ ಜಾಸ್ತಿ ಹಾಕೊಂಡ್ಬಿಡ್ಬೇಡಿ, ನೋಡಿ ಸ್ವಲ್ಪ ಹಾಕೊಳ್ಳಿ. ಕಮ್ಮಿ ಇದ್ರೂ ಪರವಾಗಿಲ್ಲ, ತಿನ್ಬೋದು. ಅದಕ್ಕೆ ಸ್ವಲ್ಪ ನಾನು ತುಪ್ಪ ಹಾಕೋತೀನಿ. ತುಪ್ಪ ಇಲ್ಲ ಬೆಣ್ಣೆ ಹಾಕಿದ್ರು ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗ್ಬಿಡ್ಲಿ. ನೀರ್ ಕಾದೈತಲ್ವಾ, ಈಗ ಸ್ಟವ್ ಆಫ್ ಮಾಡ್ಬಿಡ್ಬೇಕು. ಏನ್ ಕುದಿಯೋದೇನು ಇದು ಬೇಡ. ಸ್ಟವ್ ಆಫ್ ಮಾಡ್ಬಿಟ್ಟು ಇವಾಗ ಹಿಟ್ಟನ್ನ ಹಾಕೊಂಡು ಕಲ್ಸ್ಕೋಬೇಕು. ರಾಗಿ ಹಿಟ್ಟನ್ನ ಹಾಕಿ ಕಲ್ಸ್ಕೋಬೇಕು. ಗಂಟಾಗ್ಬಾರ್ದು, ಈ ರೀತಿ ನೋಡ್ಕೊಂಡು ಹಾಕೋಬೇಕು, ಕಲ್ಸ್ಕೋಬೇಕು. ನೋಡಿ ಈ ಥರ ನೋಡ್ಕೊಂಡು ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಬಿಸಿ ಇರುತ್ತೆ, ಸ್ವಲ್ಪ ಆರದ್ಮೇಲೆ ಅದನ್ನ ಮಿತ್ಕೊಂಡ್ರೆ ಆಯ್ತು, ಏನ್ ತೊಂದ್ರೆ ಏನಿಲ್ಲ. ಸ್ವಲ್ಪ ತೆಳ್ಳೆ ಆಯ್ತು ಅಂದ್ರೆ ಒಂದ್ ಸ್ವಲ್ಪ ರಾಗಿ ಹಿಟ್ಟು ಹಾಕೊಳ್ಳಿ, ಅದ್ರಲ್ಲಿ ಏನು ಕಷ್ಟ ಇಲ್ಲ. ಗಟ್ಟಿ ಆಯ್ತು ಅಂದ್ರೆ ಒಂಚೂರು ಬಿಸಿನೀರ್ ಬೇಕಾದ್ರೆ ಕಾಯಿಸ್ಬಿಟ್ಟು ಹಾಕೋಬೋದು, ಏನ್ ತೊಂದ್ರೆ ಏನಿಲ್ಲ. ಅಂದ್ರೆ ಇವಾಗ ಇದನ್ನ ಚೆನ್ನಾಗಿ ಈ ತರ ಮಿಕ್ಸ್ ಮಾಡಿ ಆರಕ್ ಬಿಟ್ಬಿಡ್ಬೇಕು. ಆರ್ಬೇಕು ಅದು. ಈಗ ಈ ತರ ಮಾಡ್ಬಿಟ್ಟು ಆರಕ್ ಬಿಟ್ಬಿಡ್ಬೇಕು ಇದನ್ನ. ಸಾಕು ಇಷ್ಟು ನೋಡಿ, ಹಂಗೂ ಇಷ್ಟು ಇಟ್ಟು ಉಳ್ಕೋತು. ಹಂಗೆ ಏನು ಇದಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕೊಂಡು ಬೇಕು ಅಂದ್ರೆ ಹಾಕೋಬೋದು, ತೊಂದ್ರೆ ಏನಿಲ್ಲ. ಈಗ ಉಳ್ಕೊಳ್ತಾ ಈಗ ಹಿಂಗೆ ಇಟ್ಬಿಡೋಣ, ಯಾಕಂದ್ರೆ ಬಿಸಿ ಇದೆ, ಇವಾಗ ಇದು ಮಿದ್ದಕ್ಕಾಗಲ್ಲ. ಆರದ್ಮೇಲೆ ಸ್ವಲ್ಪ ಮಿದ್ಕೊಳ್ಳೋಣ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ಬೇಕು. ಮಿದ್ದಿದ್ಮೇಲೆ ನಾವು ಚಪಾತಿ ಲಟ್ಸೋದು. ಆಮೇಲೆ ಇದು ಆರ್ಲಿ ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ಇದೇನಿಲ್ಲ, ಬೇಗನೆ ಆರೋಗುತ್ತೆ. ಇವಾಗ ಇದನ್ನ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಮಿತ್ಕೋಬೇಕು. ಬಿಸಿ ಇದೆ, ಆರಬೇಕು. ಬಿಸಿ ಇದೆ, ಸ್ವಲ್ಪ ಆರ್ಲಿ. ನೋಡಿ, ಆರುತ್ತೆ ಅನ್ಕೊಂಡೆ, ಬಿಸಿ ಐತೆ. ಬೇಕಾದ್ರೆ ಇಲ್ಲ ಒಂದು ಬೋಸಿ ಒಂದು ತಟ್ಟೆಗೆ ಹಾಕೊಂಡ್ಬಿಡೋಣ, ಮಿತ್ಕೊಳಕ್ ಚೆನ್ನಾಗಿರುತ್ತೆ.
Ma, Alta, Alta, Ma, Ma.
ನೋಡಿ, ಈ ಥರ ತೆಗೆದ್ಬಿಟ್ಟು, ಇದು ಬಿಸಿ ಇದೆಯಲ್ಲ ಬಾಣಲಿ, ಅದಕ್ಕೆ ಸೈಡ್ ಇಟ್ಬಿಡೋಣ. ಇವಾಗ ಇದನ್ನ ಚೆನ್ನಾಗಿ ಮಿತ್ಕೋಬೇಕು. ನಾನು ಹೇಳಿದ್ನಲ್ಲ, ನಾವ್ ಎಷ್ಟು ಮಿತ್ಕೋತೀವಿ ಅದು ಚೆನ್ನಾಗಿ ಬರುತ್ತೆ. ನಾವು ಚಪಾತಿಗೆ ಹೇಗೆ ಮಿತ್ತೀವಿ ಹಾಗೇನೆ ಮಿತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಎಣ್ಣೆ ಬಿಸಿ ಇದೆ, ಚೂರು ಆಗ್ಲಿ, ಬಿಸಿ ಇರೋದು ಆಗ್ತಾನೆ ಇಲ್ಲ. ಸ್ವಲ್ಪ ಆರ್ಲಿ, ಆಯ್ತಾ ಇಲ್ಲ, ಬಿಸಿ ಇದೆ. ಫ್ರೆಂಡ್ಸ್, ಚೆನ್ನಾಗಿ ಮಿತ್ಕೋಬೇಕಿದು. ಎಷ್ಟು ಮಿತ್ತುತ್ತೀರಿ ಈ ಥರ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಎಣ್ಣೆನ ಮಿತ್ಕೋಬೇಕು ಈ ಥರ ಚೆನ್ನಾಗಿ. ನೋಡಿ, ಮಿತ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಹಿಂಗನ್ಬಿಟ್ಟು ಇದನ್ನ ಜಾಸ್ತಿ ಇದು ಮಾಡಬಾರ್ದು ಫ್ರೆಂಡ್ಸ್, ಹಾಕೊಂಡು ಜಾಸ್ತಿ ಇದು ಮಾಡಕ್ ಹೋಗ್ಬಾರ್ದು. ಇದು ಎಷ್ಟಾದ್ರೂ ರಾಗಿ ಹಿಟ್ಟಲ್ವಾ, ಸ್ವಲ್ಪ ನೀಟಾಗಿ ಇದು ಮಾಡ್ಕೋಬೇಕು. ರಾಗಿ ಹಿಟ್ಟು ಹಚ್ಚಿ ಮುಚ್ಚಿಡ್ತೀನಿ. ಜಾಸ್ತಿ ಎಳೆಯಕ್ಕೆ ಹೋಗ್ಬೇಡಿ, ಕಿತ್ತೋಗ್ಬಿಡುತ್ತೆ. ಇಲ್ಲಾಂದ್ರೆ ಅದು ಸ್ವಲ್ಪ ಮೈದಾ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ಹಾಕೊಂಡು ಇದು ಮಾಡ್ಕೋಬೇಕು. ಇದು ಬರೀ ರಾಗಿ ಹಿಟ್ಟಾಗಿರೋದ್ರಿಂದ ನೀವು ಜಾಸ್ತಿ ರಫ್ ಆಗಿ ಮಾಡಿದ್ರೆ ಕಿತ್ತೋಗ್ಬಿಡುತ್ತೆ. ಸ್ಮೂತಾಗಿ ಇದು ಮಾಡ್ಕೋಬೇಕಾಗತ್ತೆ, ಜಾಸ್ತಿ ಎಳೆಯಕ್ಕೆ ಹೋಗ್ಬಾರ್ದು. ನೋಡಿ, ಈ ಥರ ಸ್ಮೂತಾಗಿ ಇದು ಮಾಡ್ಕೋಬೇಕು. ಚಿಕ್ಕದಾಗಿ, ಆದಷ್ಟು ದೊಡ್ಡದಾಗಿ ಮಾಡಕ್ ಹೋಗ್ಬಾರ್ದು. ಚಪಾತಿ ಥರ ಒಂದು ಲೆವೆಲ್ ಮಾಡ್ಕೊಂಡ್ರೆ ಸಾಕು. ಅಂದ್ರೆ ಅದೇ, ನೀವು ಒತ್ತುವಾಗ ಸ್ವಲ್ಪ ನಿಧಾನಕ್ಕೆ ಒತ್ತಬೇಕು. ಜಾಸ್ತಿ ರಫ್ ಆಗಿ ಮಾಡಕ್ ಹೋದ್ರೆ ಕಿತ್ತೋಗ್ಬಿಡುತ್ತೆ. ಈ ರೀತಿ ಮಾಡ್ಕೊಂಡು ಹಾಕ್ಬೇಕು.
ನೋಡಿ, ಪೂರಿ ಥರ ಉಬ್ತಾ ಇದೆ. ಚೆನ್ನಾಗಿ ನಾದ್ಕೊಂಡಿದ್ರೆ ಪೂರಿ ಥರ ಉಬ್ಬುತ್ತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನೀವಂತೂ ಒಂದ್ಸಲ ಟ್ರೈ ಮಾಡಲೇಬೇಕು ಫ್ರೆಂಡ್ಸ್. ಮತ್ತೆ ಅದೇ ಜಾಸ್ತಿ ಅಗಲ ಎಲ್ಲ ಮಾಡಕ್ ಹೋಗ್ಬಾರ್ದು, ಚಿಕ್ಕದಾಗಿ ಈ ಥರ ಮಾಡ್ಕೊಂಡ್ರೆ ಕೀಳಲ್ಲ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಜಾಸ್ತಿ ಅಗಲ ಮಾಡಕ್ ಹೋದ್ರೆ ಕಿತ್ತೋಗ್ಬಿಡುತ್ತೆ. ನೋಡ್ಕೊಂಡು ನಮಗೆ ಸ್ಮೂತಾಗಿ ಒತ್ತಬೇಕು ಇದನ್ನ. ಜಾಸ್ತಿ ರಫಾಗಿ ಚಪಾತಿ ಥರ ಮಾಡಕ್ ಹೋಗ್ಬಾರ್ದು, ಸ್ಮೂತಾಗಿ ಒತ್ಕೋಬೇಕು. ನೋಡಿ, ಏನು ಕೀಳಿಲ್ಲ, ಸರಿ ಆಯ್ತು, ಸಖತ್ತಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಇನ್ನೂ ಒಂದು ಮಾಡಿದೆ ನೋಡಿ, ಇದು ಅಗಲಕ್ಕೆ ಬಂದಿದೆ, ಚೆನ್ನಾಗಿ ಬಂದಿದೆ ಇದನ್ನು.
ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಆಮೇಲೆ ಏನು ಗೊತ್ತಾ, ಇದರಲ್ಲಿ ನೀವು ಜಾಸ್ತಿ ಸ್ವಲ್ಪ ಮಂದಕ್ಕೆ ತಡ್ಕೋಬೇಕು, ಒತ್ಕೋಬೇಕು. ಜಾಸ್ತಿ ತೆಳ್ಳಗೆ ಚಪಾತಿ ಥರ ತೆಳ್ಳಗೆ ಮಾಡಕ್ ಹೋಗ್ತೀನಿ ಅಂದ್ರೆ ಮುರಿದೋಗುತ್ತೆ. ಫಸ್ಟ್ ನೆನ್ಪಿಟ್ಕೊಳ್ಳಿ. ಇಲ್ಲ ನೀವು ಮಾಡುವಾಗ ಸ್ವಲ್ಪ ಮೈದಾ ಹಿಟ್ಟು ಹಾಕೊಳ್ಳಿ, ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಏನಾಗುತ್ತೆ, ಆಮೇಲೆ ಅಯ್ಯೋ ಇದೇನು ಹಿಂಗೆ ತೋರ್ಸಿದ್ರು ಮಾಡಕ್ ಹೋದ್ರೆ ಕಿತ್ತೋಯ್ತಲ್ಲಪ್ಪ ಅಂತ ಅನ್ನೋಂಗಾಗ್ಬಿಡುತ್ತೆ. ಅದೊಂದು ನೋಡ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ಹೇಳಲಿಲ್ಲ ಏನೋ ಹೆಂಗ್ ಮಾಡಿದ್ರು ಏನೋ ನಮ್ಗೆ ಹೆಂಗೋ ತೋರ್ಸಿದ್ರು ಅನ್ಕೋಬೇಡಿ. ಇದು ನಾನು ಮಾಡಿದೆ ಕಿತ್ತೋಗುತ್ತೆ, ಅದೇ ಜಾಸ್ತಿ ಇದು ಮಾಡಕ್ ಹೋಗ್ಬೇಡಿ. ಒತ್ತುವಾಗ ನೋಡಿ, ಆಮೇಲೆ ಹಾಕ್ಬಿಟ್ಟು ಸ್ವಲ್ಪ ಹೊಸಕ್ನೆ ಕೈ ಹಾಕಿ ಇದು ಮಾಡಬಾರ್ದು. ಇದನ್ನ ಸೌಟ್ನ ಅದು ಸ್ವಲ್ಪ ಇದಾಗಬೇಕು, ಬೇಯಬೇಕು. ಆಮೇಲೆ ನೋಡಿ ಇದೆ ಅದೇ ಉಗ್ತಾ ಇದೆ. ಈ ಫಸ್ಟೇ ಹಾಕ್ಬಿಟ್ರೆ ಅಂಟ್ಕೊಂಡು ಕಿತ್ತೋಗುತ್ತೆ, ಹಂಗಾಗಿ ಮಾಡಬೇಡಿ ಆ ಥರ. ಅದಕ್ಕೆ ಫಸ್ಟೇ ಹೇಳ್ತಾ ಇದ್ದೀನಿ. ನೋಡಿ ಪೂರಿ ಥರ ಉಗ್ತಾ ಇದೆ ನೋಡಿ, ಚೆನ್ನಾಗಿ ಬರ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ಅದೊಂದು ನೋಡ್ಕೊಳ್ಳಿ, ಮೈದಾ ಹಿಟ್ಟು ಹಾಕೊಳ್ಳಿ, ಇಲ್ಲಾಂದ್ರೆ ಈ ಥರ ಮಾಡ್ಕೊಳ್ಳಿ ಅಷ್ಟೇ. ಅಂದರೆ ಫಸ್ಟ್ ಹಾಕ್ಬಿಟ್ಟು ಈ ಥರ ಇದನ್ನ ಹಾಕಿ ಹಿಂಗೆಲ್ಲ ಮಾಡಕ್ ಹೋಗ್ಬಿಡಿ. ದೋಸೆಗೆ ಹಾಕ್ತೀವಲ್ಲ ಹಿಂಗೆ ಆ ಥರ ಅಷ್ಟೇ. ನೋಡಿ ಇವಾಗ ಏನು ಕೀಳಲ್ಲ, ಅದು ಬೆಂದ ಮೇಲೆ ಕೀಳೋದಿಲ್ಲ, ನೀಟಾಗಿರುತ್ತೆ ಚಪಾತಿ ಥರನೇ. ಹಂಗಾಗಿ ಆ ಥರ ಮಾಡ್ಕೊಳ್ಳಿ ಅಷ್ಟೇ, ಚೆನ್ನಾಗಿರುತ್ತೆ. ಇವಾಗ ಒಂದೇ ಥರ ತಿಂದು ತಿಂದು ಬೇಜಾರಾಗಿರೋರಿಗೆ ಇದರ ಏನಿದೆ ಜಾಸ್ತಿ ತಿನ್ನೋ, ಒಂದು ಎರಡೆರಡು ತಿನ್ಬೋದು ಅಷ್ಟೇ. ರಾಗಿದಲ್ವಾ, ಜಾಸ್ತಿ ತಿನ್ನೋಕ್ಕಾಗಲ್ಲ. ನಿಮ್ಗೆ ಹಂಗೂ ಇದು ಕಿತ್ತೋಗುತ್ತೆ ಅನ್ನೋದಾದ್ರೆ ಒಂಚೂರು ಮೈದಾ ಹಿಟ್ಟು ಹಾಕೊಂಡು ಕಲಸುವಾಗಲೇ ಮಿಕ್ಸ್ ಮಾಡ್ಕೊಳ್ಳಿ, ಆಗ ನೀಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಚೆನ್ನಾಗಿ ಬಂದಿದೆ. ಈ ಥರ ಮಾಡಿಕೊಂಡು ಟ್ರೈ ಮಾಡಿ ಫ್ರೆಂಡ್ಸ್ ರಾಗಿ ಚಪಾತಿನ.